ಸರ್, ಸರ್ಕಾರ ವಿ I P ಏನಾದ್ರು ಸಪರೇಟ್ ಕಾನೂನು ಏನಿದೆ ಸರ್ ಅವ್ರಿಗೆ? ಅವ್ರಿಗೋಸ್ಕರ ಅವ್ರನ್ನ ಮೀಡಿಯಾಗಳ ಮುಂದೆ ತೋರಿಸಬಾರ್ದು, ಅವ್ರು ಕರ್ಕೊಂಡು ಹೋಗ್ಬೇಕಾದ್ರೆ ಮೀಡಿಯಾದಲ್ಲಿ ಅವಾಯ್ಡ್ ಮಾಡುವಂಥದ್ದು, ಪಬ್ಲಿಕ್ ಲಾಠಿ ಚಾರ್ಜ್ ಮಾಡುವಂಥದ್ದು, ಅವ್ರ ವಿ I P separate ಏನೋ ಕಾನೂನು ಇದೆ ಸರ್ ಅದು?
ನಾನು ನಂದ ನಂದೇ ಅನುಭವ ಹೇಳ್ತಾ ಇದ್ದೀನಿ. ಈಗ ನನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ನೀವೆಲ್ಲ ಬಂದಿದ್ದೀರಿ ಕೆಲವರೆಲ್ಲ, ಕದ್ದು ಮುಚ್ಚಿ ಕರ್ಕೊಂಡು ಹೋಗೋರು ನನ್ನ ಕೋರ್ಟಿಂದ ಕೋರ್ಟಿಂದ ಜೈಲ್ ಕರ್ಕೊಂಡು ಹೋಗ್ಬೇಕಾರೆ, ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ಬೇಕಾರೆ ಯಾರು ಏನಾದ್ರು ಕಲ್ಲು ಎಸ್ಬಿಡ್ತಾರೆ, ಇಲ್ಲ ಅಂತಂದ್ರೆ ಬಾವುಟ ಇಡ್ತಾರೆ, ಜೈಕರ್ ಹಾಕ್ತಾರೆ, ಇದೆಲ್ಲ ಹಾಕ್ತಾರೆ ಅಂತೇಳಿ ಒಂದ್ ರೂಟ್ ಕೊಟ್ಬಿಟ್ಟು ಇನ್ನೊಂದ್ ರೂಟ್ ಕರ್ಕೊಂಡು ಹೋಗೋರು. ಅವೆಲ್ಲ ಮಾಡೋದು. ಬ್ಯಾಕ್ ಡೋರ್ ಇಂದ ಕರ್ಕೊಂಡು ಹೋಗೋದು, ಇನ್ನೊಂದು ಡೋರ್ ಹೋಗ್ತಾರೆ ಅಂತ ಕಲ್ಲ ಇಟ್ಟಿರ್ತಾರೆ, ಅಲ್ಲಿ ತಪ್ಪಿಸ್ಬಿಟ್ಟು ಇನ್ನೊಂದು ಡೋರ್ ಅಲ್ಲಿ ಕರ್ಕೊಂಡು ಹೋಗ್ಬಿಡೋದು. ಆಮೇಲೆ ಕೆಲವು ಹುಡುಗರುಗಳ ಅಭಿಮಾನಿಗಳು ಓಡೋಗ್ ಓಡೋಗ್ ಓಡೋಗ ವ್ಯಾನ್ ಹತ್ರ ಇಡಕ್ ಬರೋರು, ನನ್ನ ನನ್ ಮಗ ತೋರ್ಸಕ್ ಬರೋರು, ಇವೆಲ್ಲ ಆಗೋದು. ಹಂಗೆ ಅವ್ರ ಅಭಿಮಾನಿಗಳು ಏನಾದ್ರು ಹೆಚ್ಚಿಗೆ ಆಗ್ಬೋದು ಕೆಲವರು ಅಂತೇಳಿ, ಏನೋ ಪೊಲೀಸ್ ಅವ್ರದ್ದು ಏನೋ ಇರ್ಬೋದು ಅಂತ ನನಗೆ ಗೊತ್ತಿಲ್ಲ.